Hi hello friends, welcome back to Sirikeshava Kasturi Kannada channel. ಈ ದಿನ ನಾನು ಎಂಟು ರಾತ್ರಿ ಮೇಲೆ ನಾನು ರಾತ್ರಿ ಎಂಟು ಗಂಟೆಗೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನು ನೈಟು ಮಾಡ್ತಾ ಇದ್ದೀನಿ ಅಂದರೆ ಕುಂಬಳಕಾಯಿ ಪಲ್ಯ ಮತ್ತು ರೊಟ್ಟಿ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ನಾನು ತಿಂಡಿನೇ ಮಾಡೋದು ನೈಟು, ಅದರಿಂದ ಇವತ್ತು ಕುಂಬಳಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಬನ್ನಿ, ಸಿಂಪಲ್ಲಾಗಿ ನಾನು ಅದೇನು ರೆಸಿಪಿ ಅಂತ ಏನು ತೋರಿಸಲ್ಲ, ಎಲ್ಲರೂ ಸಾಮಾನ್ಯವಾಗಿ ಮಾಡ್ತೀರಾ. ಆದರೆ ನಾನು ನಮ್ಮ ಮನೇಲಿ ಹೇಗೆ ಮಾಡ್ತೀನಿ ನಮ್ಮ ಮನೇಲಿ ಅನ್ನೋದನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಸಣ್ಣದಾಗಿ ನಾನು ಕುಂಬಳಕಾಯಿನ ಹೆಚ್ಚಿಕೊಡ್ತಾ ಇದ್ದೀನಿ. ನೋಡಿ, ಗಡಿ ಬಿಡಿಲಿ ಬೇಗ ಬೇಗ ಮಾಡ್ತಾ ಇದ್ದೀನಿ ನಾನು. ಯಾವಾಗಲೂ ಅಷ್ಟೇ, ನಾನು ಬೇಗ ಬೇಗ ಮಾಡಬೇಕು. ನಾನು ಟೈಲರಿಂಗು ಇರೋದ್ರಿಂದ ನನಗೆ ಆ ಕಡೆ ಈ ಕಡೆ ಎರಡು ಕಡೆನೂ ನಾನು ಮ್ಯಾನೇಜ್ ಮಾಡಬೇಕು. ಮತ್ತು ನಾವು ನೈಟ್ ಊಟ ನಾವು ಒಂಬತ್ತು ಒಂಬತ್ತುವರೆ ಮೇಲೇ ಮಾಡೋದು. ನಮ್ಮ ಮಕ್ಕಳೆಲ್ಲ ಓದಿ ಮುಗಿಸಿ ಮತ್ತು ಹಸ್ಬೆಂಡ್ ಕೆಲಸಕ್ಕೆ ಹೋಗಿ ಅವ್ರ ಕೆಲಸದಿಂದ ಬಂದ ಮೇಲೇ ಊಟ ನಾವು ಒಂಬತ್ತೊಂಬತ್ತುವರೆ ಆಗುತ್ತೆ ಡೈಲಿ. ಆಲ್ಮೋಸ್ಟ್ ನಾನು ತಿಂಡಿ ಮಾಡೋದ್ರಿಂದ ಇವಾಗ ಹೆಚ್ಚುತ್ತಾ ಇದ್ದೀನಿ. ನಾನಿವಾಗ ಸಣ್ಣದಾಗಿ ಕುಂಬಳಕಾಯಿನ ಹೆಚ್ಚಿಟ್ಕೋತಾ ಇದ್ದೀನಿ. ಮಧ್ಯೆ ಮಧ್ಯನೂ ನನಗೆ ಕೆಲಸ ಬರ್ತಾ ಇರುತ್ತೆ. ನಾನು ಕಸ್ಟಮರ್ ಬಂದಾಗ ಆಚೆ ಇರಬೇಕು, ಅವ್ರ ಜೊತೆ ಮಾತಾಡಬೇಕು, ಮತ್ತು ಈ ಕೆಲಸನೂ ಮಾಡಬೇಕು. ಹಾಗೆ ನಾನು ಆಚೆ ಕಸ್ಟಮರ್ ಬಂದರು, ಇವಾಗ ಕಸ್ಟಮರ್ ಬಂದ್ರಲ್ಲ ಅಂತ ಆಚೆ ಹೋದೆ, ಮತ್ತೆ ಬಂದು ಹೆಚ್ಚುತ್ತಾ ಇದ್ದೀನಿ. ಸಣ್ಣಕ್ಕೆ ಹೆಚ್ಚಿಟ್ಕೋತೀನಿ. ಬೇ ಹೀಗೆ ನನಗೆ ಯಾವಾಗಲೂ ಆಗೋದು. ನೈಟ್ ಕೂಡ ನಾನು ಫ್ರೀ ಇರಲ್ಲ. ನಾನು ಎಷ್ಟು ಫ್ರೀ ಆಗುತ್ತೋ ಟೈಮಲ್ಲಿ ಅಷ್ಟು. ಇವಾಗ ಹೆಚ್ಚಿ ಆಮೇಲೆ ನಾನು ಕುಂಬಳಕಾಯಿನ ನೀರಿಗೆ ಹಾಕಿ ತೊಳೆದ್ಬಿಟ್ಟು ಆಮೇಲೆ ಪಲ್ಯ ಮಾಡ್ತೀನಿ. ಫಸ್ಟ್ ಕುಂಬಳಕಾಯಿ ಎಲ್ಲ ಅದನ್ನು ಫಸ್ಟ್ ತೊಳೆದ್ರೆ ಅಷ್ಟು ಇದಾಗಿರಲ್ಲ ಅಂದ್ಬಿಟ್ಟು ನಾನು ಹೆಚ್ಚಿಬಿಟ್ಟು ಆಮೇಲೆ ತೊಳ್ಕೊತೀನಿ. ಹಾಗೆ ಸ್ವಲ್ಪ ನೇರಳೆ ಹಣ್ಣು ತಂದಿದ್ದೆ, ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿ ನಾನಿವಾಗ ಮಕ್ಕಳಿಗೆ ಇದನ್ನು ರೆಡಿ ಮಾಡಿಕೊಡ್ತಾ ಇದ್ದೀನಿ. ಬೇಕು ಅಂತ ಹೇಳಿದ್ರು, ಅದಕ್ಕೆ ಈ ಥರ ಸ್ವಲ್ಪ ಉಪ್ಪು ಹಾಕಿ ನಾನು ತೊಳೆದು ಮಕ್ಕಳಿಗೆ ಹಣ್ಣುಗಳನ್ನ ಕೊಡ್ತೀನಿ. ಕುಂಬಳಕಾಯಿ ಪಲ್ಯಕ್ಕೆ ಅಂತ ನಾನು ಹಸಿಮೆಣ್ಸಿಕಾಯಿ, ಈರುಳ್ಳಿ, ಕರಿಬೇವು ಸೊಪ್ಪು ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಅವಲಕ್ಕಿ ಉಪ್ಪಿಟ್ಟು ಮಾಡಬೇಕಿತ್ತು. ನಮ್ಮ ಮನೆಯವ್ರಿಗೆ ರೊಟ್ಟಿ ಅಂತೂ ಇಷ್ಟ ಆಗಲ್ಲ ಅಂತ ಅವರಿಗೆ ಸ್ವಲ್ಪನೂ ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡೆ. ಇವಾಗ ಕಾಯಿ ತುರಿದು ಇಟ್ಕೋತಾ ಇದ್ದೀನಿ. ಕಾಯಿನ ಈ ಥರ ನಾನು ಎಣ್ಣೆ ಕವರ್ ಹಾಕಿ ಆಮೇಲೆ ಕಾಯಿನ ಕಾಯಿ ತುರಿಯೋದ್ರಲ್ಲೇ ನಾನು ಹುರ್ಕೋತಾ ಇದ್ದೀನಿ. ಇವಾಗ ಇವಾಗ ಬಾಣಲಿ ಕಾದಿದೆ. ನಾನು ನಮ್ಮನೇಲಿ ಹೇಗೆ ಕುಂಬಳಕಾಯಿ ಪಲ್ಯನ ಮಾಡ್ತಾ ಇದ್ದೀವಿ ಅಂತ ನಾನು ತೋರಿಸ್ತಾ ಇರೋದಷ್ಟೇ. ಎಲ್ಲರೂ ಮಾಡ್ತೀರಾ, ಆದರೆ ನಾನು ಹೀಗೆ ಸಿಂಪಲ್ಲಾಗಿ ಕುಂಬಳಕಾಯಿ ಪಲ್ಯನ ಮಾಡ್ಕೋತಾ ಇದ್ದೀನಿ. ಇದು ರೊಟ್ಟಿಗೆ ಚೆನ್ನಾಗಿರುತ್ತೆ ಅಂತ ನಾನು ರೊಟ್ಟಿಗೆ ಅಂತಲೇ ಮಾಡ್ತಾ ಇದ್ದೀನಿ. ಇದಕ್ಕೇನು ತುಂಬ ಅದನ್ನು ಹಾಕಬೇಕು, ಖಾರ ರುಬ್ಬಬೇಕು, ಆ ಥರ ಏನಿಲ್ಲ, ರುಬ್ಕೋಬೇಕು, ಮಿಕ್ಸಿ ಯೂಸ್ ಮಾಡಬೇಕು, ಅದೇನಿಲ್ಲ ಅಲ್ವಾ. ಅದರಿಂದ ಬೇಗನೆ ಆಗುತ್ತೆ. ಒಂದು ಹತ್ತು ನಿಮಿಷದಲ್ಲೆಲ್ಲ ಹೆಚ್ಕೊಳ್ಳೋದು ಸ್ವಲ್ಪ ಪ್ರಾಬ್ಲಮ್ಮು, ಕುಂಬಳಕಾಯಿನ ನಿಧಾನ ಆಗುತ್ತೆ ಅದು. ಇವಾಗ ಕಡಲೆಬೇಳೆ ಹಾಕ್ತಾ ಇದ್ದೀನಿ, ಸಾಸಿವೆ ಹಾಕ್ತಾ ಇದ್ದೀನಿ. ಇವಾಗ ಹೆಚ್ಚಿರುವಂತಹ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಹಾಕೋತೀನಿ.
ಹೆಚ್ಚಿರುವಂಥ ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪೆಲ್ಲ ಹಾಕ್ಕೊಂಡೆ. ಇದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿನೇ ಬೇಕು, ಯಾಕೆ ಅಂದರೆ ಇದರಲ್ಲಿ ಖಾರ ಬರೀ ಮೆಣಸಿನ್ಕಾಯಿ ಅಷ್ಟೇ, ನಾನು ಚಿಲ್ಲಿ ಪೌಡ್ರ್ ಯಾವುದು ಕೂಡ ಹಾಕಲ್ಲ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇವಾಗ ಇದು ಸ್ವಲ್ಪ ಬೇಯಲಿ ಈರುಳ್ಳಿ. ನೋಡಿ, ಇಷ್ಟಾದರೆ ಸಾಕು. ತುಂಬ ಬ್ರೌನ್ ಬಂದರೂ ಚೆನ್ನಾಗಿರಲ್ಲ, ಯಾಕೆಂದರೆ ಅದು ಸ್ವಲ್ಪ ಕುಂಬಳಕಾಯಿ ಒಳಗಡೆನೆ ಬೆಂದಿರುತ್ತಲ್ಲ, ಅದಕ್ಕೆ ಬೇಯುತ್ತೆ ಆಮೇಲೆ ಕುಂಬಳಕಾಯಿ ಒಳಗಡೆ. ಅದರಿಂದ ಸ್ವಲ್ಪ ಇನ್ನೂ ತುಂಬ ಬ್ರೌನ್ ಆಗೋದಕ್ಕೆ ಬಿಡಬಾರ್ದು. ಸ್ವಲ್ಪ ಇನ್ನೂ ಆಗಿಲ್ಲ ಅನ್ನುವಾಗ್ಲೇ ನಾವು ಕುಂಬಳಕಾಯಿನ ಹಾಕೋಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಇದಕ್ಕೆ. ಇವಾಗ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ತುಂಬ ನೀರು ಹಾಕಬಾರ್ದು, ಸ್ವಲ್ಪ ಹಾಗೆ, ಸ್ವಲ್ಪ ಅಂದರೆ ಸ್ವಲ್ಪ ಕೈಯಲ್ಲಿ ಒಂದು ಅದೇ ನೀರು ಬಿಟ್ಕೊಳ್ಳುತ್ತೆ. ಸ್ವಲ್ಪ ಹಾಗೆ ಹೀಗೆ ಒಂದು ನಮ್ಮ ಕೈಯಲ್ಲಿ ಒಂದಿಷ್ಟು ಹಾಕಿ ಈ ಥರ ಮಾಡಿದ್ರೆ ಸಾಕು ಇದಕ್ಕೆ. ಅಥವಾ ನೀವು ಹಾಕೋಬೇಕಂದ್ರೆ ಒಂದು ಟೀ ಸ್ಪೂನ್, ಒಂದು ಟೀ ಲೋಟದಲ್ಲಿ ಒಂದು ಲೋಟ ಹಾಕೊಂಡ್ರೆ ಸಾಕು. ಇದಕ್ಕೆ ಇವಾಗ ಉಪ್ಪು ಹಾಕೊಂಡ್ಬಿಡೋಣ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋತೀನಿ. ಇವಾಗಲೇ ಹಾಕ್ಬಿಟ್ರೆ ಚೆನ್ನಾಗಿ ಕರಗಿ ಉಪ್ಪು ಮತ್ತು ಕುಂಬಳಕಾಯಿ ಎರಡು ನೀರು ಬಿಟ್ಕೊಳ್ಳೋದ್ರಿಂದ ಇದಕ್ಕೆ ಜಾಸ್ತಿ ನೀರು ಬೇಕಾಗಲ್ಲ. ಇದು ರೊಟ್ಟಿಗಂತೂ ಒಳ್ಳೆ ಕಾಂಬಿನೇಷನ್, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನಾವು ಇಲ್ಲಿ ಸಿಟಿಲಿ ಎಷ್ಟೋ ವರ್ಷಗಳಿಗೊಂದು ವರ್ಷಕ್ಕೊಮ್ಮೆ, ವರ್ಷಕ್ಕೆ ಎರಡು ದಿವಸ ಅಷ್ಟೇ ನಾವು ತಿನ್ನೋದು. ಊರಿಗೆ ಹೋದರೆ ನಾವು ಊರಲ್ಲೆಲ್ಲ ಇದನ್ನ ಎಷ್ಟು, ಅವಾಗ ನಾವು ಚಿಕ್ಕವರಿದ್ದಾಗೆಲ್ಲ ನಮ್ದು ಹಳ್ಳಿ ಆಗಿರೋದ್ರಿಂದ ನಾವು ಎಷ್ಟು ಸಲ ಮಾಡಿಕೊಂಡು ಈ ಕುಂಬಳಕಾಯಿ ಅಂದರೆ ನಮ್ಮ ಮನೆ ಹತ್ರನೇ ಹಾಕ್ಕೊಂಡು ಗಿಡನ ಅದು ಬಿಟ್ಟಂಗೆ ಡೈಲಿ ಅಂದರೆ ಒಂದು ವಾರದಲ್ಲಿ ಒಂದು ಟೂ ತ್ರೀ ಡೇಸ್ ಎಲ್ಲ ನಾವು ಅವಾಗ ರೊಟ್ಟಿ ಜೊತೆ ಇದನ್ನು ತಿಂತಾ ಇದ್ವಿ. ಇವಾಗ ಇಲ್ಲಿ ಏನಾಗಿದೆ ಅಂದರೆ ನಮ್ಗೆ ಯಾವಾಗ ಸಿಗುತ್ತೆ ಅಥವಾ ಯಾವಾಗ ನಾವು ಆ ಕಡೆ ಹೋಗಿ ತರ್ತೀವಿ, ಅಥವಾ ಮಾರ್ಕೆಟಲ್ಲಿ ತುಂಬಾ ಕಡಿಮೆ ನಾನು ಮನೆಗೆ ತರೋದು ಇದನ್ನು. ಒಂದು ಹತ್ತು ನಿಮಿಷ ಹೀಗೆ ಮಿಕ್ಸ್ ಮಾಡ್ತಾ ಬೇಯಿಸ್ಕೋಬೇಕು. ಅದೇ ಸಾಫ್ಟಾಗಿ ಹೋಗ್ಬಿಡುತ್ತೆ ಕುಂಬಳಕಾಯಿ, ಬೇಗನೆ ಸಾಫ್ಟ್ ಆಗಿಬಿಡುತ್ತೆ. ಮಕ್ಳಿಗೂ ಇಷ್ಟ ಆಗುತ್ತೆ. ತುಂಬ ಖಾರನೂ ಇರಲ್ಲ, ತುಂಬ ಸಪ್ಪೆ ಅನ್ಸೋದು ಇಲ್ಲ, ಒಂಥರ ಒಂದು ಮೀಡಿಯಮ್ ಆಗಿ ಇರುತ್ತೆ. ಇದು ಇದಕ್ಕೆ ಇವಾಗ ನಾನು ತುರಿದಿರೋಂಥ ಕಾಯಿನ ಹಾಕ್ತಾ ಇದ್ದೀನಿ. ನೀವು ಫಸ್ಟೇ ಹಾಕಿದ್ರೆ ಒಳ್ಳೇದು. ಇನ್ನೂ ಸ್ವಲ್ಪ ಒಂದು ಐದು ನಿಮಿಷ ಐದು ನಿಮಿಷ ನಾವು ಬೇಯಿಸ್ಕೊಂಡು ಆಮೇಲೆ ಐದು ನಿಮಿಷ ಇದೆ ಇನ್ನೂ ಬೇಯಬೇಕದು ಅಂದಾಗ ನಾವು ಕಾಯಿನ ಹಾಕೋಬೇಕು. ಯಾಕೆಂದರೆ ಆಮೇಲೆ ಎಷ್ಟೋ ಜನ ಆಮೇಲೆ ಹಾಕ್ತಾರೆ, ಲಾಸ್ಟ್ಗೆ ಹಾಕಿ ಕಾಯಿ ತುರಿನ ಕೆಳಗಡೆ ಇಳಿಸ್ಬಿಡ್ತಾರೆ ಗ್ಯಾಸಿಂದ. ಆದರೆ ಹಾಗೆ ಬೇಡ, ಸ್ವಲ್ಪ ಕಾಯಿ ಬೇಯಲಿ. ಇದು ಬೆಂದರೆ ಕಾಯಿ ಕುಂಬಳ ಅದ್ರ ಒಳಗಡೆನೆ ಬೆಂದರೆ ಪಲ್ಯದೊಳಗಡೆನೆ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಹಸಿ ಕಾಯಿನ ಹಸಿ ಕಾಯಿ ಥರ ಇರುತ್ತೆ, ಅವಾಗ ಬೇಗನೂ ಹಾಳಾಗುತ್ತೆ ಪಲ್ಯ, ಆಮೇಲೆ ಅಷ್ಟು ಟೇಸ್ಟ್ ಕೂಡ ಬರಲ್ಲ, ಮಾಮೂಲಿ ಕಾಯಿ ಜೊತೆ ತಿನ್ನಂಗಿರುತ್ತೆ. ಇದು ಸ್ವಲ್ಪ ಬೆಂದರೆ ಅದ್ರ ಟೇಸ್ಟ್ ಇದಕ್ಕೆ ಹಿಡಿಯುತ್ತೆ ಅಂತ ಅಷ್ಟೇ. ಇವಾಗ ಒಂದು ಐದು ನಿಮಿಷ ಇದನ್ನು ಪ್ಲೇಟ್ ಮುಚ್ಚಿಬಿಡೋಣ, ಬೇಯ್ಕೊಳ್ಳಿ ಇದು, ಬೆನ್ ಬೇಯ್ಲಿ ಚೆನ್ನಾಗಿದು. ಇವಾಗ ನಾನು ಅಕ್ಕಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ನಾನು ಈ ಅಕ್ಕಿ ಹಿಟ್ಟನ್ನು ಮೊದಲೇ ಅಕ್ಕಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀನಲ್ವ, ಅದಕ್ಕೆ ನಾನು ತಣ್ಣೀರನ್ನೇ ಹಾಕೋತೀನಿ. ನಾನು ತುಂಬ ನೈಸಾಗಿ ಮಾಡಿಸ್ತೀನಿ. ನಾನು ಮೈದಾ ಹಿಟ್ಟು ಹೇಗೆ ಬರುತ್ತೆ ಆ ಥರ ನಾನು ಅಕ್ಕಿ ಹಿಟ್ಟನ್ನು ತುಂಬ ನೈಸ್ ಮಾಡಿಸ್ತೀನಿ. ಅದರಿಂದ ನನಗೆ ಇದು ರೊಟ್ಟಿ ಸಾಫ್ಟಾಗೂ ಬರುತ್ತೆ, ಮತ್ತು ನಾವು ಬಿಸಿನೀರನ್ನೂ ಹಾಕೋಂಗಿಲ್ಲ ಕಲಿಸ್ಬೇಕಾದ್ರೆ, ಬಿಸಿನೀರು ಅದು ಇದು ಏನು ಹಾಕಬಾರ್ದು. ನಾನು ತಣ್ಣೀರಲ್ಲೇ ಅಕ್ಕಿ ಹಿಟ್ಟನ್ನು ಕಲಿಸ್ಕೋತೀನಿ. ನೋಡಿ ಆಮೇಲೆ ಎಷ್ಟು ಸಾಫ್ಟಾಗಿ ಬರುತ್ತೆ ರೊಟ್ಟಿ ಅಂತ. ನೋಡಿ, ನಾನು ಹೀಗೆ ನೈಸಾಗಿ ಅಕ್ಕಿ ಹಿಟ್ಟನ್ನು ಮಾಡಿಟ್ಕೋತೀನಿ. ಎಷ್ಟು ನೈಸಾಗಿದೆ ಅಂತ ಎಷ್ಟು ನೈಸಾಗಿದೆ ಅಂತ ಅಕ್ಕಿ ಹಿಟ್ಟು ಇದು. ಅಕ್ಕಿ ಹಿಟ್ಟನ್ನ ಹೀಗೆ ನೈಸಾಗಿ ಮಾಡಿಸ್ಕೊಂಡ್ರೆ ನೀವು ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಅದು ಸ್ವಲ್ಪ ದಪ್ಪ ಇದ್ರೂ ರೊಟ್ಟಿ ಅಷ್ಟು ಚೆನ್ನಾಗಿ ಬರಲ್ಲ, ನೀವು ಬಿಸಿನೀರು ಹಾಕೋಬೇಕಾಗತ್ತೆ. ಅದರಿಂದ ನೀವು ತಣ್ಣೀರು ನೋಡಿ ಹೀಗೆ ಸಾಫ್ಟಾಗಿ ಕಲಸಿಟ್ಟಿದ್ದೀನಿ. ಇದಕ್ಕೆ ಎಣ್ಣೆ ಏನು ಹಾಕಬಾರ್ದು, ಹೀಗೇನೆ ರೊಟ್ಟಿ ಮಾಡ್ತೀನಿ. ಇವಾಗ ನೋಡಿ ರೆಡಿ ಆಗಿದೆ ಅಕ್ಕಿ ಹಿಟ್ಟು. ಬನ್ನಿ ಇವಾಗ ತವದ ಮೇಲೆ ಹಾಕೋಣ ಇದನ್ನು. ಇವಾಗ ನಾನು ಎಣ್ಣೆ ಕವರ್ನ ಕಟ್ ಮಾಡಿ ಎಣ್ಣೆ ಕವರ್ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ನಾನು ರೊಟ್ಟಿನ ತೊಟ್ಟುತ್ತೀನಿ ಇವಾಗ. ನೋಡಿ ಹೀಗೆ ತಗೊಂಡು ಇವಾಗ ಈ ಎಣ್ಣೆ ಕವರ್ ಮೇಲೇ ತಟ್ತೀನಿ ರೊಟ್ಟಿನ. ನಿಮ್ಗೆ ಎಷ್ಟು ತೆಳು ಬೇಕಾದರೂ ಇದನ್ನು ತೊಟ್ಕೋಬೋದು. ನೋಡಿ, ನೀವು ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಂಡ್ರು ಆಗುತ್ತೆ. ಇದನ್ನು ಅಕ್ಕಿ ಹಿಟ್ಟಲ್ಲೂ ತೊಟ್ಟುತ್ತಾರೆ, ಆದರೆ ನಾನು ಎಣ್ಣೆ ಕವರಲ್ಲಿ ತಟ್ಟಿದ್ರೆ ತುಂಬ ತೆಳುವಾಗಿ ತಟ್ಬೋದು ಅಂತ ಅಷ್ಟೇ. ತವನ ಕಾಯಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೈಗೆ ಈ ಥರ ಎಣ್ಣೆ ಹಾಕಿ ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಅಕ್ಕಿ ರೊಟ್ಟಿನ ತಟ್ಕೋಬೋದು. ನೋಡಿ ಎಷ್ಟು ತೆಳ್ಳಗೆ ತೊಟ್ಬೋದು ಅಂತ. ತೆಳ್ಳಗಿದ್ದಷ್ಟು ರೊಟ್ಟಿ ರುಚಿಯಾಗಿರುತ್ತೆ.
ಇವಾಗ ತವನ್ನ ಕಾಯ್ದಕ್ಕೆ ಇಟ್ಟಿದ್ದೀನಲ್ವ, ಅದ್ರ ಮೇಲೆ ಹಾಕ್ತೀನಿ. ತವಾ ಕಾದಿದೆ, ಕಾದಿರೋ ಅಂಥ ತವದ ಮೇಲೆ ರೊಟ್ಟಿ ಹಾಕ್ತೀನಿ. ನೋಡಿ ಎಷ್ಟು ದೋಸೆ ಥರ ತೆಳುವಿದೆ. ಇವಾಗ ನಾನು ಇದಕ್ಕೆ ಎಣ್ಣೆ ಅಥವಾ ನೀರು ಏನು ಹಚ್ಚಿಲ್ಲ, ಮೇಲೆ ಹಾಗೆ ಮಾಡ್ತಾ ಇದ್ದೀನಿ. ನೋಡಿ ಈ ಥರ ಹಾಗೆ ಹಾಕಿದ್ರೆ ಸಾಕು. ಇದಕ್ಕೆ ಎಣ್ಣೆ ಆಗಲಿ ನೀರಾಗಲಿ ಏನು ಹಚ್ಚೋದು ಬೇಡ, ಹಾಗೆ ಬೆಂದ್ರೇ ಚೆನ್ನಾಗಿರುತ್ತೆ. ಎಣ್ಣೆ ಆಯಿಲ್ ಕೂಡ ಅದರೊಳಗಡೆ ಸೇರಿರಲ್ಲ, ಮತ್ತು ಪಲ್ಯಕ್ಕೂ ಕೂಡ ಆಯಿಲ್ ಜಾಸ್ತಿನೇ ಹಾಕಿರೋದ್ರಿಂದ ಇದಕ್ಕೆ ಹಾಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಇವಾಗ ರೊಟ್ಟಿ ರೆಡಿಯಾಗಿದೆ. ರೊಟ್ಟಿನ ರೆಡಿ ಮಾಡ್ಕೋಬೇಕು. ಹ್ಞೂ ನೋಡಿ ರೊಟ್ಟಿ ಮತ್ತು ಕುಂಬಳಕಾಯಿ ಪಲ್ಯ ರೆಡಿಯಾಗಿದೆ. ಇದ್ರ ಜೊತೆಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಆಹಾ ಏನು ಚೆನ್ನಾಗಿರುತ್ತೆ ಗೊತ್ತಾ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಅಕ್ಕಿನ ರವೆ ಮಾಡಿಸಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಈ ರವೆಯಲ್ಲಿ, ಅಕ್ಕಿ ರವೆಯಲ್ಲಿ ಉಪ್ಪಿಟ್ಟು ಮಾಡ್ತೀನಿ. ಅದಕ್ಕೆ ನಾನು ಇದನ್ನು ರವೆ ಮಾಡಿಸಿದ್ದೀನಲ್ವ, ಈ ರವೆನ ಇವಾಗ ನಾನು ಒಂದರಿಂದ ಸ್ವಲ್ಪ ಒಂದ್ರೆ ಮಾಡ್ಕೋತಾ ಇದ್ದೀನಿ. ಈ ಥರ ಹಸಿಟ್ಟು ಇರೋದೆಲ್ಲ ಸ್ವಲ್ಪ ಸಣ್ಣ ಇರೋದೆಲ್ಲ ಕೆಳಗಡೆ ಬರಬೇಕು, ಆವಾಗ ಅಕ್ಕಿ ರವೆ ಚೆನ್ನಾಗಿರುತ್ತೆ. ನಾನು ಮಾಮೂಲಿ ಅಕ್ಕಿ ಇರುತ್ತಲ್ಲ, ರೇಷನ್ ಅಕ್ಕಿ, ಅದನ್ನೇ ತೊಳೆದು ಅಕ್ಕಿ ಹಿಟ್ಟು ಮತ್ತು ರವೆ ಎರಡನ್ನೂ ಕೂಡ ಮಂತ್ಲಿ ಒಂದು ತಿಂಗ್ಳಿಗಾಗುವಷ್ಟು ನಾನು ಮಾಡಿಸಿಟ್ಕೋತೀನಿ. ಇದನ್ನು ನಾನು ರಜಾ ಇದ್ದಾಗ, ಮಕ್ಳಿಗೆ ರಜಾ ಎಲ್ಲ ಇದ್ದಾಗ ಒಟ್ಟಿಗೆ ಇರ್ತೀವಲ್ವ, ಆವಾಗ ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ಮಾಡ್ತೀನಿ, ಚೆನ್ನಾಗಿರುತ್ತೆ. ನೋಡಿ ಈ ಥರ ಏನು ಮೀಡಿಯಮ್ ರವೆ ಬರುತ್ತೆ, ಆ ಥರ ನಾನು ರವೆ ಮಾಡಿಸಿಟ್ಕೋತೀನಿ. ಇದನ್ನೆಲ್ಲ ನಾನು ನೈಟೇ ಮಾಡ್ಕೋತೀನಿ, ನನಗೆ ಬೆಳಗಿನ ಟೈಮು ಟೈಮ್ ಇರಲ್ಲ ಅಂತ ಹೇಳಿದೆ ಅಲ್ವಾ. ಇವಾಗ ನಾನು ರೊಟ್ಟಿ ಮಾಡಿ ಕುಂಬಳಕಾಯಿ ಪಲ್ಯ ಮಾಡಿದ್ನ ನಾನು ರೆಸಿಪಿ ಹಾಕಿದ್ದೀನಲ್ವ, ಅದನ್ನು ಮಾಡಾದಮೇಲೆ ಇದನ್ನು ರಾತ್ರಿ ನಾನು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗುತ್ತೆ ಮಲಗೋದು. ಇದನ್ನೆಲ್ಲ ನಾನು ನೈಟು ಮಾಡಿ ಇಟ್ಬಿಟ್ಟು ಮಲ್ಕೋತೀನಿ. ಇನ್ನು ಬೆಳಗ್ಗೆ ನನಗೆ ಫ್ರೀನೇ ಆಗಲ್ಲ, ಬೆಳಗ್ಗೆ ಎದ್ದ ತಕ್ಷಣ ನನ್ನ ಕೆಲಸಗಳೇ ಸ್ಟಾರ್ಟ್ ಆಗೋಗುತ್ತೆ. ಅದರಿಂದ ಇದನ್ನು ನಾನು ನೈಟೇ ಮಾಡಿ ಇಟ್ಕೋತೀನಿ. ಮತ್ತು ಇದೇನು ಉಳಿದಿರುತ್ತೆ ಇದು ಹಿಟ್ಟು, ಇದನ್ನು ರೊಟ್ಟಿ ಮಾಡೋದಕ್ಕೆ ಬರಲ್ಲ. ಇದು ನಾವು ಇಡ್ಲಿ ಮಾಡ್ತೀವಲ್ವ, ಆವಾಗ ಇದನ್ನು ಇಡ್ಲಿಗೆ ಉಪಯೋಗಿಸ್ಬೋದು. ತುಂಬ ನುಣ್ಣಗೂ ಇರಲ್ಲ, ತುಂಬ ರವೆ ರವೆನೂ ಇರಲ್ಲ, ಸ್ವಲ್ಪ ಮೀಡಿಯಮ್ ಇರೋದ್ರಿಂದ ಇದು ನಮಗೆ ಇಡ್ಲಿಗೆ ಉಪಯೋಗ ಆಗುತ್ತೆ. ಈ ಥರ ಒಂದ್ರಿ ಮಾಡಿ ಇಟ್ಕೋತೀನಿ. ಇವಾಗ ನೋಡಿ ಯಾವ ಥರ ಕುಚ್ಚು ರೆಡಿಯಾಗಿದೆ ಅಂತ ನೋಡಿ. ಇದು ಬೆಳಗ್ಗೆಯಿಂದ ನಂದು ಈ ಥರ ಕೆಲಸ, ನಾನು ಬ್ಲೌಸ್ ಹೊಲಿಯೋದು ಈ ಥರ ಕುಚ್ಚುಗಳನ್ನೆಲ್ಲ ಹಾಕ್ತೀನಿ ಅಲ್ವಾ, ಬೆಳಗ್ಗಿಂದ ಇದೇ ಕೆಲಸ ಆಗಿರೋದು. ಇದನ್ನು ನೀವು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಗೋಲ್ಡ್ ಮತ್ತು ರೆಡ್ ಕಲರು ಕಾಂಬಿನೇಷನಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹೀಗೆ ನಾನು ದಿನಕ್ಕೆ ಇದನ್ನು ಎರಡರಿಂದ ಮೂರು ಹಾಕ್ಬೋದು. ತ್ರೀ ಅವರ್ಸ್ಗೆ ಒಂದನ್ನು ಪೂರ್ತಿ ಕಂಪ್ಲೀಟ್ ಮಾಡ್ಬೋದು. ಅಂದರೆ ನೀವು ಕಲಿಯೋ ತನಕ ಸ್ವಲ್ಪ ಕಷ್ಟ ಆಗುತ್ತೆ, ಕಲ್ತ ಮೇಲೆ ನೀವು ತುಂಬಾ ಬೇಗ ಹಾಕ್ಕೊಂಡು ಹೋಗ್ಬೋದು. ನೋಡಿ ಎಷ್ಟು ಆರ್ಚ್ ಟೈಪ್ ಬಂದಿದೆ ಅಂತ, ಹೀಗೆ ಬಂದಿದೆ.
ಇವಾಗ ಇದಕ್ಕೆ ಸೀರೆಗೆ ಫಾಲ್ ಹಾಕ್ತಾಯಿದ್ದೀನಿ ನೋಡಿ. ಅದು ಒಂದು ಸ್ವಲ್ಪ ಇದಾದ್ರೂ ಸಿಂಕ್ ಆಗುತ್ತೆ ಸೀರೆ. ಈಗ ಫಾಲ್ ಹಾಕ್ತಿದ್ದೀನಿ. Eleven o'clock night eleven ಓ ಕ್ಲಾಕಿಗೆ ನಾನು ಫಾಲ್ ಹಾಕ್ತಾಯಿದ್ದೀನಿ. ಹೀಗೆ ನನ್ನ ಕೆಲಸ ಡೈಲಿ ಹೀಗೆ ಇರುತ್ತೆ. ನಾನು ಬೇಗ ಬೇಗನೆ ಮಾಡ್ಕೊಂಡು ಹೋಗಬೇಕು, ಎಲ್ಲ ಕೆಲಸ ಮಾಡಬೇಕು. ಮತ್ತು ಇದು ಉಳ್ಕೊಂಡಿದ್ದು ಕೂಡ ನಾನು ಕಂಪ್ಲೀಟ್ ಮಾಡೇ ಮಲಗಬೇಕು. ನಾನು ನಾನು ಟ್ವೆಲ್ ಕ್ಲಾಕ್ ಅಥವಾ ಒನ್ ಓ ಕ್ಲಾಕಿನೇ ಡೈಲಿ ನಾನು ಮಲಗೋದು, ಅಷ್ಟು ಟೈಮ್ ಆಗುತ್ತೆ. ನಾನಿದ ಫೈನ್ ನಾನು ಈ ಥರ ಜಿಗ್ಜಾಗ್ ಮಾಡಿ ಫಸ್ಟೇ ನಾನು ತೋರಿಸಿದ್ದೀನಿ ಬೇರೆ ವೀಡಿಯೋದಲ್ಲಿ, ನಾನು ಹೇಗೆ ಫಾಲನ್ನು ಜಿಗ್ಜಾಗ್ ಮಾಡಿ ಇಟ್ಕೋತೀನಿ ಅಂತ. ಫಾಲ್ಗೂ ಕೂಡ ನಾನು ಜಿಗ್ಜಾಗೆ ಮಾಡ್ತೀನಿ. ಆಮೇಲೆ ಈ ಥರ ಇಟ್ಕೊಂಡು ಒಂದು ರೋ ಒಂದು ಮಣೆ ಮೇಲೆ ಇಟ್ಕೊಂಡಿದ್ದೀನಿ. ಇಟ್ಕೊಂಡಿದ್ದ ನಾನು ಐದು ನಿಮಿಷದ ಒಳಗಡೆನೆ ನಾನು ಫಾಲ್ನ ಹಾಕೋತೀನಿ. ನಿಮ್ಗೆ ಐದು ಐದು ನಿಮಿಷ ಸಾಕು. ಫಸ್ಟು ಕಲಿಯೋರು ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ. ನೋಡಿ, ಈ ಥರ ಹಾಕ್ಕೊಂಡು ಹೋಗ್ತಾ ಇರ್ತೀನಿ. ಇದೇ ನಾನು ಬ್ಯುಸಿಯಾಗಿರುವಂತಹ ಕೆಲಸಗಳು ಇವು. ನಾನು ಬೆಳಗ್ಗೆಯಿಂದ ನಾನು ಸಿಕ್ಸ್ ತರ್ಟಿ ಅಥವಾ ಸೆವೆನ್ ಓ ಕ್ಲಾಕಿಂದ ನಾನು ರಾತ್ ಒನ್ ಓ ಕ್ಲಾಕ್ ಅಥವಾ ಟ್ವೆಲ್ ತರ್ಟಿ ತನಕನೂ ನನಗೆ ಹೀಗೆ ರೊಟೀನ್ ಇರುತ್ತೆ ಡೈಲಿ. ನೋಡಿ, ಇವಾಗ ಅರ್ಧ ಮುಗ್ದಿದೆ, ಫಾಲ್ ಹಾಕಿ ಅರ್ಧ ಆಗಿದೆ. ನಾನು ಹೀಗೆ ನೈಟೇನೆ ಎಲ್ಲ ಕೆಲಸ ಮುಗಿಸಿ ಪಾತ್ರೆ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಟು ಆಮೇಲೆ ಫಾಲ್ ಹಾಕಿ ನಾನಿವಾಗ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಈಗ ಕಂಪ್ಲೀಟಾಗಿ ಮುಗಿಯೋದಕ್ಕೆ ಬಂತು. ನಾವು ಕಲ್ತ್ಕೊಳ್ಳೋರಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ಆಮೇಲೆ ಬೇಗ ಬೇಗ ಹಾಕ್ಬೇಕು ಹಾಕ್ಬೋದು. ಹಾಗೆ ಮನೇಲಿರೋಂತಹ ಎಲ್ಲ, ಈಗ ಮನೇಲಿರ್ತೀವಿ ನಾವು, ಕೆಲ್ಸಕ್ಕೆ ಹೋಗಲ್ಲ ಅಂತ ಅನ್ನೋರು ಇದನ್ನು ಮಾಡ್ಬೋದು. ಇದರಿಂದ ನಾವು ಒಂದಷ್ಟು ಅಷ್ಟೋ ಇಷ್ಟು ಅಂದ್ಕೊಂಡು ನಾವು ಇದು ಟೈಲರಿಂಗು ನಮಗೆ ತುಂಬ ಹೆಲ್ಪ್ ಆಗುತ್ತೆ ಹೆಣ್ಮಕ್ಳಿಗೆ, ಮನೇಲಿರುವಂಥ ಹೆಣ್ಮಕ್ಳಿಗೆ. ನಾನು ನನ್ನ ಮನೆ ಕೆಲಸನೂ ಮುಗಿಸಿ ಮತ್ತು ಟೈಲರಿಂಗ್ನೂ ಕೂಡ ನಾನು ಅಷ್ಟೇ ಬೇಗ ಮಾಡ್ಕೊಂಡು ಹೋಗ್ತೀನಿ. ತಾವೆಲ್ಲರೂ ಕಲ್ತ್ಕೊಂಡ್ರೆ ಒಳ್ಳೆಯದು. ನಮ್ಮದಕ್ಕಾದರೂ ನಾವು ಮಾಡಿ ಮಾಡೋಕ್ಕಾಗಲ್ಲ, ನಮಗೆ ತುಂಬ ಒಬ್ಬೊಬ್ಬರಿಗೆ ಬೆನ್ನು ಬರುತ್ತೆ ಅಂಥವರೆಲ್ಲ ನಮ್ಗೆ ಮಾಡೋಕ್ಕಾಗಲ್ಲ ಅಂದರೆ ನಮ್ಮದು ಸೀರೆಗಳಿಗೆ ನಾವಾದರೂ ಕೂಡ ಮಾಡಿಕೊಂಡ್ರೆ ಖುಷಿ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಕಂಪ್ಲೀಟ್ ಆಗಿದೆ. ಹೇಗೆ ಬಂದಿದೆ ಅಂತ ಹೇಗೆ ಬಂದಿದೆ ಅಂತ ಒಂದು ಸ್ವಲ್ಪನೂ ಶಿಂಕ್ ಬರಬಾರ್ದು ಸೀರೆ, ಆ ಥರ ನಾವು ಫಾಲ್ನ ಹಾಕಬೇಕು, ರೆಡಿ ಮಾಡಬೇಕು. ನೋಡಿ, ಈ ಥರ ಒಂದ್ಸಲ ಹೀಗೆ ಅಂದ್ಬಿಟ್ರೆ ಫಾಲು ನೀಟಾಗಿ ಕುತ್ಕೊಳ್ಳುತ್ತೆ. ಇದು ಸ್ವಲ್ಪ ಸೀರೆ ರಫ್ ಇರೋದ್ರಿಂದ ಹೀಗಿದೆ ಅಷ್ಟೇ. ಈ ಥರ ನೀಟಾಗಿ ಬರಬೇಕು ಫಾಲು.
ನೋಡಿ, ಸೀರೆ ಫಾಲು ಮತ್ತು ಕುಚ್ಚು ಎಲ್ಲ ಹೇಗೆ ರೆಡಿಯಾಗಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪೂರ್ತಿಯಾಗಿ ನೋಡಿ ಅಂತ ಕೇಳ್ತಾ ಇದ್ದೀನಿ. Thank you for watching.